ಸರ್, ಎಲ್ಲಿಗಿಂತ ಬಂದಿದೆ ಇನ್ವೆಸ್ಟಿಗೇಷನ್?
ನೀನು ಕರ್ಕೊಬರೋದು ಅದನ್ನೇ
ಮಿಸ್ಟರ್ ಭಾಸ್ಕರ್, 95ರಷ್ಟು ಭಾಗ ಮುಗಿದಿದೆ. ಇನ್ನೇನಿದ್ರು ಅಪರಾಧಿಗಳು ಬಂಧಿಸ್ಬೇಕು ಅಷ್ಟೇ.
ಅನುಮಾನ ಯಾಕೆ? ಮತ್ತೆ ನಮ್ಮ ಕೆಲಸನ ಶುರು ಮಾಡೋದಲ್ವೇ? Any problem?
Problem ಏನಿಲ್ಲ, ಆದ್ರೆ
ಅನುಮಾನ ಯಾಕೆ ಸರ್? ನಾವು ಸರ್ಕಾರದ ಕಣ್ಣು. ಅಪರಾಧಿಗಳು ಯಾರೇ ಆಗಿರಲಿ ಕಾನೂನು ದೃಷ್ಟಿಯಲ್ಲಿ ಅವರನ್ನ ಬಂಧಿಸಬೇಕೆ ಹೊರತು ಅದೇ ನಿಜವಾದ ಕರ್ತವ್ಯ.
ಮಿಸ್ಟರ್ ಭಾಸ್ಕರ್, ಈಗ ನಾವು ಬಂಧಿಸಬೇಕಾಗಿರೋದು ಬೇರೆ ಯಾರನ್ನೂ ಅಲ್ಲ, ನಿಮ್ಮ ಅಣ್ಣ ಮತ್ತು ನಿಮ್ಮ ತಂದೆನ.
ಮಿಸ್ಟರ್ ಗೋಪಿನಾಥ್, ಕಾನೂನಿನ ದೃಷ್ಟಿಯಲ್ಲಿ ಅಪರಾಧಿಗಳು ಯಾರೇ ಆಗಿರಲಿ, ತಂದೆ ತಾಯಿ ಆಗಿರಲಿ, ಅಣ್ಣ ತಮ್ಮಂದಿರೇ ಆಗಿರಲಿ, ಕೊನೆಗೆ ಹೆಂಡತಿ ಆಗಿರಲಿ, ಅವರಿಗೆ ಅಪರಾಧಿ ಶಿಕ್ಷೆ ಆಗಲೇಬೇಕು. ಅದೇ ನಮ್ಮ ಇಲಾಖೆಯ.
ಹೌದು ಮಿಸ್ಟರ್ ಭಾಸ್ಕರ್, ಆಗಿದ್ಮೇಕೆ ನಾವು ನಡಿ ಇಲ್ಲಿ ಮರೆಯಾಗೋಣ. ಇಲ್ಲಿ ಸ್ವಲ್ಪ ಬರ್ತಿದ್ದಾರೆ, ನಾವು ಬಂಧಿಸ್ಬೇಕಾಗಿರೋದು ಸ್ವಲ್ಪ ನಡಿ.
ಆಗ್ಲಿ ಸರ್.
ಲೋ ಅವಿನಾಶ, ಅದ್ಯಾರ ನಮ್ಮ ಪ್ರಿಂಟಿಂಗ್ ಮಿಷಿನ್ ಯಾರೋ ಕಣ್ಣು ಹಿಡಿದು ಬಿಟ್ಟಿದ್ದಾರಂತಲ್ಲ, ಯಾರಲ್ಲ?
ಸಾಧ್ಯನೇ ಇಲ್ಲ ಬಿಡಿ ಡ್ಯಾಡಿ. ನಮ್ಮ ಭದ್ರಕೋಟೆಯನ್ನು ಭೇದಿಸುವ ಅಭಿಮನ್ಯು ಇನ್ನೂ ಹುಟ್ಟಿಲ್ಲ, ಮುಂದಕ್ಕೂ ಹುಟ್ಟು ಬರಲ್ಲ.
ಕಾಲ ನೀವ್ ಹೇಳ್ದಂಗೆ ನಡೀತಲ್ಲ ಬಸವಪ್ಪ, ಕಾಲ ಹೇಳ್ದಂಗೆ ನಾವು ನಡಿಬೇಕು. ಇದೇ ಅನುಭವಂತರ ಮಾತು.
ಅಯ್ಯೋ, ಆ ಊರ್ ಮುಂದ್ಗಡೆ ಪೆಟ್ಟಿ ಅಂಗಡಿ ಮಡಿಕ ಸಾಬೂನ್ ಮಾಡ್ತಿದ್ಲಲ್ಲ, ಅವಳ ಜೊತೆ ತಿರುಗ್ತಿದ್ದಂತಾನೆ.
ಎಸ್ ಮಿಸ್ಟರ್ ಬಸವಪ್ಪ, ಅದೇ ಚುರುಕುಮತಿ ಅಟ್ಟ CBI Gopinath.
Mister, ನೀನು CBI Gopinath ಆದ್ರಾಗೋ ಇಲ್ಲ ಚುರುಕುಮತಿನಾದ್ರೂ ಆಗೋ, ನಿಮ್ಗೂ ನಮಗೂ ಏನ್ರಿ ಸಂಬಂಧ?
ಸಂಬಂಧ ಇದೆ ಮಿಸ್ಟರ್ ಅವಿನಾಶ್. ನೀವು ನಡೆಸ್ತಾರೋ ಅವ್ಯವಹಾರ ಕೋಟನ್ ಲೋಟ್ ಜಾಲಗಳು ಪತ್ತೆಯಾಗಿವೆ.
ನೋಡ್ರಿ, ಬರೀ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ. ನಾವು ಕೋಟನ್ ಲೋಟನ್ನ ಚಲಾವಣೆ ಮಾಡ್ತಾ ಇದ್ದೆ ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಏನಿದೆ?
ಸಾಕ್ಷಿ ನನ್ನ ಹತ್ರ ಮಿಸ್ಟರ್ ಅವಿನಾಶ್.
ಓಹೋ, ನೀ ಯಾವಾಗ್ಲ ಇನ್ಸ್ಪೆಕ್ಟರ್ ಅದ?
ಅದೇ 3 ವರ್ಷದಿಂದ ಮನೆಯಲ್ಲಿ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ನಲ್ಲ, ಅವಾಗ್ಲೇ ಈ ಸರ್ಕಾರಕ್ಕೆ ನಿಮ್ಮಿಬ್ರು ಅನುಮಾನ ಬಂದು ನನ್ನ ಮತ್ತು ಮಿಸ್ಟರ್ ಪಶುಪತಿಯವ್ರನ್ನ ಈ ಇಲಾಖೆಗೆ ನೇಮಕ ಮಾಡ್ತು.
ಅಬ್ಬಾ, ಈಗ ಬದಿಕೊಂಡೆ ಕಂಡ್ಲ. ಬ್ಯಾರೆಯವ್ರು ಏನಾರ ಆಗಿದ್ರೆ ಕಮ್ಮಿ ಅನ್ಸ್ಬೇಕಾಗುದ್ ನೋಡ್ಲಾ.
ಮಿಸ್ಟರ್ ಬಸಪ್ಪ, ಈಗಲೂ ನೀವು ತಪ್ಪು ಮಾಡಿದ್ದೀರಾ, ನಿಮ್ಮನ್ನ ಅರೆಸ್ಟ್ ಮಾಡಲೇಬೇಕು ನಾನು.
ಯಾವ ಆಧಾರದ ಮೇಲೆ ನಮ್ಮ ಅರೆಸ್ಟ್ ಮಾಡ್ತೀರಿ ಅಂತ?
ಆಧಾರ ಬೇಕಾ? ನೀವು ಮಾಡಿರೋ ಮನೆಯಾಳ ಕೆಲಸಕ್ಕೆ ಆಧಾರ. ರಾಜಾರಾಮನ ಸಾಲಕ್ಕೆ ಅವ್ರ ಮನೆ, ಅವ್ರ ಹೊಲ, ಅವ್ರ ಗದ್ದೆ ಎಲ್ಲನೂ ಮೋಸದಿಂದ ಬರ್ಸ್ಕೊಂಡ್ರಿ. ಅದೇ ಸತೀಶ ಕಣ್ಣೋಗಕ್ಕೆ ನೀವೇ ಕಾರಣ. ಅದೇ ಶ್ರುತಿಯ ಆಧಾರ ಸಮಯ ಶೀಲಕ್ಕೆ ಇವನ್ ಕಣ್ಣಾಕಿದ್ದು. ಅಪರಾಧಿಗಳಿಗೆ ಆಧಾರ ಬೇಕಾ ಇನ್ನು ಸಾಕ?
ಬಲೆ ಬಲೆ ತಿರುಪತಿ, ತಮ್ಮನ ಕೈಯಲ್ಲಿ ಅಣ್ಣ ಅರೆಸ್ಟ್ ಆಗ್ತಾ ಇದ್ದೀನಿ ಅಂತ ತುಂಬಾ ಹೆಮ್ಮೆ ಆಗ್ತಾ ಇದೆ. ನಾನು ಈ ಸಮಾಜದಲ್ಲಿ ಶತ್ರು ಆದ್ರೂ ಈ ನನ್ನ ತಮ್ಮ ಸಮಾಜದಲ್ಲಿ ಸಭ್ಯನಾದ ವ್ಯಕ್ತಿಯಾದ ಅಂತ ತುಂಬಾ ನನ್ನ ಮನಸ್ಸು ನಿನ್ನನ್ನ ಇಷ್ಟಪಡ್ತಾ ಇದೆ.
ಮಿಸ್ಟರ್ ಅವಿನಾಶ್, ಮಿಸ್ಟರ್ ಅವಿನಾಶ್, ನಿಮ್ಮನ್ನ ನಾನು ಒಪ್ತೀನಿ. ನೀವು ಒಬ್ಬರು ಆದರ್ಶ ಪುರುಷ. ನಿಮ್ಮ ಮಾತನ್ನ ನಾನು ಒಪ್ತೀನಿ. Really great. ನೀವೀಗ ರಾಜಾರಾಮ್ರವರ ಸಂಸಾರನ ಗಮನಿಸಿ. ನಾನು ಇವ್ರನ್ನ ಕರ್ಕೊಂಡು ಹೋಗ್ತೀನಿ.
Okay sir.
Mister Avinash, ನೀವೇನಾದರೂ ಸಮಾಜಕ್ಕೆ ಹೇಳೋದಿದ್ರೆ ಹೇಳ್ಬೋದು.
ಹೇಳೋದು ಬೇಕಾದಷ್ಟಿದೆ. ಮೊದಲು ಈ ನನ್ನ ಕಣ್ಣು ಮುಂದೆ ಈ ನನ್ನ ತಂದನ ಗಲ್ಲಿಗೇರಿಸೆ,
ಏನ್ ಹೇಳ್ತಾ ಇದೀನೋ?
ಆಮೇಲೆ ನನ್ನನ್ನ ಸಂತೋಷದಿಂದ ಗಲ್ಲಿಗೇರಿಸಿ.
ಅವಿನಾಶ್, ಏನ್ ಮಾತಾಡ್ತಾ ಇದೀಯ ನೀನು?
ಸತ್ಯದ ನಿಜ ರೂಪವನ್ನೇ ಹೇಳ್ತಾ ಇದ್ದೀನಿ ಅಣ್ಣ. ಒಂದೇ ತಂದೆ ತಾಯಿಗೆ ಹುಟ್ಟಿದ ಮಕ್ಕಳಾದರೂ ನೀನು ಈ ಸಮಾಜದಲ್ಲಿ ಸಭ್ಯನಾದೆ. ನಾನು ಈ ಸಮಾಜದಲ್ಲಿ ಖಳನಾಯಕನಾಗಲು ಕಾರಣ ಈ ನನ್ನ ತಂದೆ. ನಾನು ಮೊದಲನೇ ತಪ್ಪು ಮಾಡಿದಾಗಲೇ ಜಾಡಿಸಿ ನನ್ನ ಎದೆಗೆ ಒದ್ದಿದ್ರೆ ನಾನು ಎರಡನೇ ತಪ್ಪನ್ನು ಮಾಡ್ತಿರ್ಲಿಲ್ಲ.
ನಾನು ಒಬ್ಬ ಡಾಕ್ಟ್ರು, ಇಂಜಿನಿಯರು, ಆಫೀಸರ್ ಆಗ್ತಾ ಇದ್ದೆ. ಆದ್ರೆ ಈ ನನ್ನ ತಂದೆ ಮಾಡಿದ್ದೇನು? ನಾನು ಮಾಡಿದ ದುಷ್ಟ ಕೆಲಸಗಳಿಗೆಲ್ಲ ಬೆಂಬಲ ಕೊಟ್ಟಿ ಬೆನ್ನು ತಟ್ಟಿದ್ರು. ಅದರ ಪರಿಣಾಮ ಪೆನ್ನು ಹಿಡಿದು ಬರುವ ಕೈಯಲ್ಲಿ ಕಣ್ಣು ಹಿಡಿದು ಹಾಲು ಕುಡಿಯೋ ವಯಸ್ಸಿನಲ್ಲೇ ಆಲ್ಕೋಹಾಲ್ ಕುಡಿಸಿದ್ರು. ಅದಕ್ಕೆ ಹೇಳೋದು, ತಂದೆ ತಾಯಿಗಳ ನೆತ್ತ ಮಕ್ಕಳ ನೆತ್ತ ತಂದೆ ತಾಯಿಗಳೇ, ನೀವು ಮಕ್ಕಳ ನೆತ್ತ ಮಾತ್ರಕ್ಕೆ ನಿಮ್ಮ ಜವಾಬ್ದಾರಿ ಮುಗೀತು ಅನ್ಕೊಳ್ಬೇಡಿ. ಅವರಿಗೆ ಒಳ್ಳೆ ವಿದ್ಯೆ ಬುದ್ಧಿಯನ್ನ ಕೊಟ್ಟಿ ಈ ಸಮಾಜಕ್ಕೆ ಒಳ್ಳೆ ಸತ್ಪ್ರಜೆಯನ್ನಾಗುವ ಮಾಡುವ ಜವಾಬ್ದಾರಿ ನಿಮ್ಮ ಮೇಲಿರುತ್ತದೆ. ಇಲ್ಲವಾದರೆ ಅವರು ಸಹ ನನ್ನ ತರ ಸಮಾಜಕ್ಕೆ ಕಂಟಕರಾಗಿ ಶತ್ರುಗಳಾಗ್ತಾರೆ. ಹಾಗಾಗಲು ನೀವ್ಯಾರು ಬಿಡಬೇಡಿ. ಅವರನ್ನ ಈ ಸಮಾಜಕ್ಕೆ ಒಳ್ಳೆ ಪ್ರಜೆಯನ್ನಾಗಿ ಮಾಡುವ ಜವಾಬ್ದಾರಿ ನಿಮ್ಮದುಗಳಿರುತ್ತದೆ. ಇದೇ ನಾನು ಈ ಸಮಾಜಕ್ಕೆ ತಿಳಿಸುವ ನನ್ನ ಕೊನೆಯ ವಂದನೆಗಳು.
ನಿಜ ಕಣ ಅವಿನಾಶ, ಕೇವಲ ದುಡ್ಡೇ ಪ್ರಪಂಚ ಅಂತ ತಿಳ್ಕೊಂಡಿದ್ದ ನನಗೆ ಇವಾಗ ಜ್ಞಾನೋದಯ ಆಯ್ತು ಕಣ.
ಅಪ್ಪ, ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಬದಲಾಗ್ತೀರಾ ಅಂತ. ನೀವು ಹೇಳ್ದಾಗೆ ರಾಜನವ್ರ ಸಂಸಾರವನ್ನ ನಾನು ಕಾಪಾಡ್ತೇನೆ. ಅವ್ರು ಸೇರ್ಬೇಕಾದ ಆಸ್ತಿಯನ್ನ ಅವ್ರ ರಾಷ್ಟ್ರನಾಗ ಮಾಡಿ ಆ ಸಂಸಾರನ ನಾನು ಕಾಪಾಡ್ತೀನಿ ಕಣಪ್ಪ. ಮಿಸ್ಟರ್ ಪಶುಪತಿ, ಇವರ ಅಂಡರ್ ಅರೆಸ್ಟ್ ಮಾಡಿ.
ಮಿಸ್ಟರ್ ಭಾಸ್ಕರ್, ನೀವು ಒಳ್ಳೆ ಆದರ್ಶ ಪುರುಷ. ಇರಲಿ, ನೀವು ಫಸ್ಟು ರಾಜಾರಾಮ್ರವರ ಸಂಸಾರನ ಗಮನಿಸು.
ಹಾಕಪ್ಪ ತಗ.
Okay sir.
ನಾನು ಇವ್ರನ್ನ ಕರ್ಕೊಂಡು ಬರ್ತೀನಿ. Mister Basappa, mister Avinash, follow me.
ಒಟ್ಟಿನಲ್ಲಿ ಅರ್ಧ ಕೆಲಸ ಮುಗೀತು, ಇನ್ನು ಅರ್ಧ ಬಾಕಿ ಇದೆ. ಹೇಗಾದ್ರೂ ಮಾಡಿ ರಾಮಣ್ಣ ಮಗ ಸುತ್ತಿನ ಮದುವೆ ಮಾಡ್ಕೊಂಡು ಅವ್ರ ಸಂಸಾರಕ್ಕೆ ಒಂದು ನಾಂದಿ ಆಡ್ಲೇಬೇಕು. ಇದೇ ನನ್ನ ಕೊನೆಯ ಉತ್ತರ.